ಪಾವ್ ಬಜ್ಜಿ ಈ ಥರ ಕೂಡ ಮಾಡ್ಬೋದು ಅಂತ ನೀವು ಅಂದ್ಕೊಂಡಿದ್ದೀರಾ? ಅಂದ್ಕೊಂಡಿಲ್ಲ ಅಂದರೆ ಇನ್ನೊಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಈ ಥರ ಪಾವ್ ಬಜ್ಜಿ ಮಾಡಿದ್ರೆ ನೀವು ಲೈಫಲ್ಲೇ ತಿಂದಿರಲ್ಲ, ಆ ಥರ ಟೇಸ್ಟಿಯಾಗಿದೆ. ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಇದಕ್ಕೆ ಏನೇನು ಬೇಕಂತ ಈ ವಿಡಿಯೋದಲ್ಲಿ ನೋಡ್ಕೊ ತೊಗೊಳ್ಳೋಣ. 2 ಬನ್ ತೊಗೊಳ್ಳೋಣ, ಆಲೂಗಡ್ಡೆದು ಬೋಂಡ ತೊಗೊಳ್ಳೋಣ, ಮನೆಯಲ್ಲೇ ಮಾಡಿಕೊಂಡಿರೋದು. ಸ್ವಲ್ಪ ಕರಿಬೇವು ಸೊಪ್ಪು, 4 ಹಸಿಮೆಣ್ಸಿನ್ಕಾಯಿ, ಅರ್ಧ ಟೊಮೊಟೊ, ಈರುಳ್ಳಿ, ಅರ್ಧ ನಿಂಬೆಹಣ್ಣು. ಈಗ ಬನ್ನನ್ನು ಸೆಂಟ್ರಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು ಮಧ್ಯಕ್ಕೆ. ಈ ಥರ ಎರಡನ್ನೂ ಕಟ್ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬನ್ ಮಾಡ್ಕೋಬೋದು. ನನಗೆ ಎರಡೇ ಸಾಕು, ಎರಡೇ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಕಟ್ಟಾಗಿದೆ ಅಲ್ವಾ, ಅದನ್ನು ಓಪನ್ ಮಾಡ್ಕೋಬೇಕು. ಅಂದರೆ ಎಲ್ಲ ಕಡೆ ಓಪನ್ ಆಗಿದೆ ಅಂತ ಅರಿಬಾರ್ದು ಅದನ್ನು. ನೋಡಿ, ಈ ಥರ ಆಗಿದೆ, ಸರಿನಾ? ಇವಾಗ ಅದಕ್ಕೆ 2 ಈರುಳ್ಳಿ ಇಟ್ಕೋತಾ ಇದ್ದೀನಿ ನೋಡಿ, ರೌಂಡ್ ಕಟ್ ಮಾಡ್ಕೊಂಡಿರೋದು. ಒಂದು 2 ಪೀಸ್ ಟೊಮೊಟೊ ನೋಡಿ, ಈ ಥರ ಇಟ್ಕೊಳ್ಳೋಣ. ಒಂದು ಮೆಣಸಿನ್ಕಾಯಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಖಾರದ ಪುಡಿ ಒರೆಸ್ಕೊಳ್ಳೋಣ. ನಿಂಬೆ ರಸ ಹಾಕೋಬೇಕು, ನೀವು ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನಿಂಬೆ ರಸ ಹಾಕೋದ್ರಿಂದ ಉಳ್ಳಿಗೆ ಟೇಸ್ಟ್ ಬಿಟ್ಕೊಳ್ಳುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಆಲೂಗಡ್ಡೆ ಬೋಂಡ ಇಟ್ಬಿಡೋಣ. ಈ ಥರ ಪ್ಯಾಕ್ ಮಾಡ್ಕೋತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಮಾಡಿದ್ದೀನಿ ನಾನು, ತೋರಿಸ್ತಾ ಇದ್ದೀನಲ್ವ, ಈ ಥರ ಆಗಿದೆ ನೋಡಿ. ಇದಕ್ಕೆ ಒಲೆ ಮೇಲೆ ಇಟ್ಕೊಂಡು ಬಿಸಿ ಮಾಡ್ಕೋಬೇಕು, ಅದು ಇದು ಅಂತ ಏನಿಲ್ಲ, ಸಿಂಪಲಾಗಿ ಬೇಗ ಆಗುತ್ತೆ. ನೋಡಿ, ಈ ಥರ ಆಗಿದೆ. ಇನ್ನೊಂದು ಇದೆಯಲ್ವ, ಅದಕ್ಕೂ ಕೂಡ ನಾನು ಇದೇ ಥರ ಇಟ್ಕೋತಾ ಇದ್ದೀನಿ. ಈರುಳ್ಳಿ ಇಟ್ಕೊಳ್ಳೋಣ, ಟೊಮೊಟೊ ಇಟ್ಕೋತಾ ಇದ್ದೀನಿ, ಒಂದು ಹಸಿಮೆಣಸಿಗೆ ಇಟ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಚಿಟಿಗೆಷ್ಟು ಉದುರಿಸ್ಕೊಳ್ಳೋಣ, ಸ್ವಲ್ಪ ನಿಂಬೆ ರಸ ಹಾಕೊಳ್ಳೋಣ. ಸೇಮು ಈಗ ಇದಕ್ಕೆ ಆಲೂಗಡ್ಡೆ ಬೋಂಡನ ಇಟ್ಕೊಳ್ಳೋಣ. ಈಗ ಅದೇ ಥರ ಇದಕ್ಕೂ ಕೂಡ ಪ್ಯಾಕ್ ಮಾಡೋಣ. ನೋಡಿ, ಈ ಥರ ಹಾಕೋಬೇಕು. ನೋಡಿ, ಈ ಥರ ಆಗಿದೆ. ಸಿಂಪಲಾಗಿ ಮಾಡುವಂಥ ಪಾವ್ ಭಾಜಿ ರೆಡಿಯಾಗಿದೆ. ತುಂಬ ರುಚಿಯಾಗಿ ಬಂದಿದೆ ನೋಡಿ. ಸ್ವಲ್ಪ ಕರಿಬೇವು ನಿಂಬೆಹಣ್ಣು ಇಟ್ಕೊಂಡ್ಬಿಟ್ರೆ ತಿನ್ನೋಕ್ಕಂತೂ ಸಖತ್ತಾಗಿರುತ್ತೆ ಕಾಂಬಿನೇಷನು. ಹೋಟ್ಲಲ್ಲಿ ಮಾಡೋ ಥರ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಸಿಂಪಲಾಗಿ ಪಾವ್ ಭಾಜಿ ಹೇಗೆ ಮಾಡೋದಂತ ತಿಳ್ಕೊಂಡ್ರಲ್ವ, ರುಚಿ ರುಚಿಯಾಗಿ ಬಂದಿದೆ, ತಿನ್ನೋಕ್ಕೂ ಸಖತ್ತಾಗಿದೆ ನೋಡಿ. ಟೈಮ್ ಇದ್ದರೆ ಮಾಡ್ಕೊಂಡು ನೋಡಿ, ತುಂಬ ಈಸಿ ಆಗುತ್ತೆ, ಬೇಗ ಆಗೋಂಥದ್ದು ಇದು. ಎಷ್ಟು ಸಿಂಪಲಾಗಿ ಆಗಿದೆ, ತುಂಬ ರುಚಿಯಾಗಿ ಬಂದಿದೆ ನೋಡಿ. ನೋಡಿದ ತಕ್ಷಣ ತಿನ್ಬೇಕು ಅನ್ಸುತ್ತಲ್ವ? ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.